ಇಂದಿಗೆ ನೋಟ್ ಬ್ಯಾನ್ ಆಗಿ 9 ವರ್ಷ ಆಯಿತು.
500 रुपए और 1000 रुपए के करेंसी नोट लीगल टेंडर नहीं रहेंगे।
ನೋಟ್ ಬ್ಯಾನ್ ಆದ ಆ ದಿನಗಳು ಹೇಗಿದ್ವು ಅಂತ ಗೊತ್ತಾ? 2000 ರೂಪಾಯಿ ನೋಟಿನಲ್ಲಿ ಚಿಪ್ಪಿದೆ ಅಂತ ಹೇಳಿದ್ದ ರಂಗನಾಥ್ ಅವರು.
2000 ರೂಪಾಯಿ ನೋಟಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ. ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. BJP ಯ Narendra Modi ನೇತೃತ್ವದ ಒಕ್ಕೂಟ ಸರ್ಕಾರ 1000 ರೂಪಾಯಿ ಮತ್ತು 500 ರೂಪಾಯಿ ಮುಖಬೆಲೆಯ ಹಳೆಯ ನೋಟುಗಳನ್ನು ರದ್ದು ಮಾಡಿ ಇಂದಿಗೆ 9 ವರ್ಷಗಳು ಪೂರ್ಣಗೊಂಡಿದ್ದಾವೆ. ಅಂದು ನೋಟ್ ಬ್ಯಾನ್ಗೆ ಹಲವಾರು ಕಾರಣಗಳು ಮತ್ತು ಸಮರ್ಥನೆಗಳನ್ನು ಪ್ರಧಾನಿ Narendra Modi ಅವರು ನೀಡಿದ್ರು. 500 ಮತ್ತು 1000 ಮುಖಬೆಲೆಯ ಕರೆನ್ಸಿ ನೋಟುಗಳನ್ನು ಅಮಾನ್ಯ ಮಾಡಲಾಗಿದೆ ಅಂತ ಪ್ರಧಾನಿ Narendra Modi ಅವರು 2016ರ ನವೆಂಬರ್ 8ರಂದು ರಾತ್ರಿ 8:15ಕ್ಕೆ ಮಾಧ್ಯಮಗಳ ಮುಂದೆ ಬಂದು ತಿಳಿಸಿದ್ರು. ಕಪ್ಪು ಹಣವನ್ನ ಬಯಲಿಗೆಳೆಯೋದು, ನಗದು ಹರಿವನ್ನ ಕಡಿಮೆ ಮಾಡೋದು, ಡಿಜಿಟಲ್ ವಹಿವಾಟನ್ನ ಹೆಚ್ಚಳ ಮಾಡೋದು ಮುಂತಾದವುಗಳು ಇದರ ಉದ್ದೇಶ ಅಂತ ಹೇಳಲಾಗಿತ್ತು. ಮುಖ್ಯವಾಗಿ ಭಯೋತ್ಪಾದನೆ ನಿರ್ಮೂಲನೆ ಆಗುತ್ತೆ ಅಂತ ಹೇಳಿದ್ದ ಮೋದಿಯವರು ಈ ಕಪ್ಪು ಹಣವನ್ನ ಕೂಡಿಟ್ಟ ಶ್ರೀಮಂತರಿಗೆ ಮಾತ್ರ ತೊಂದರೆ ಆಗುತ್ತೆ, ಕಪ್ಪು ಹಣ ಬಿಳಿಯಾಗುತ್ತೆ ಅಂತಾನೂ ಹೇಳಿದ್ರು.
8 नवंबर 2016 की रात्रि को 12 बजे से वर्तमान में जारी 500 रुपए और 1000 रुपए के करेंसी नोट लीगल टेंडर नहीं रहेंगे, यानी ये मुद्राएं कानूनन अमान्य होगी। 500 और 1000 रुपए की पुरानी नोटों के जरिए लेन देन की व्यवस्था आज मध्यरात्रि से उपलब्ध नहीं होगी। काले धन और जाली नोट के कारोबार में लिप्त देश विरोधी और समाज विरोधी तत्वों के पास मौजूद 500 रुपये, 1000 रुपये के पुराने नोट अब केवल कागज के एक टुकड़े के समान रह जाएंगे। ऐसे नागरिक जो संपत्ति मेहनत और ईमानदारी से कमा रहे हैं, उनके हितों की और उनके हक की पूरी रक्षा की जाएगी।
ಟಿವಿ ಮುಂದೆ ಬಂದ ಮೋದಿಯವರು ಇಂದು ಮಧ್ಯರಾತ್ರಿಯಿಂದ 500 ಹಾಗೂ 1000 ಮುಖಬೆಲೆಯ ನೋಟುಗಳು ಕೇವಲ ಕಾಗದದ ತುಂಡುಗಳು ಅಂತ ಹೇಳಿದ್ರು. ಮೋದಿಯವರ ಏಕಾಏಕಿ ಈ ನಿರ್ಧಾರದಿಂದ ದೇಶದ ಜನರಿಗೆ ಅಚ್ಚರಿ, ಗೊಂದಲ ಹಾಗೂ ಆಘಾತ ಒಟ್ಟೊಟ್ಟಿಗೆ ಎದುರಾಗಿದ್ವು. ಜನರು ತಮ್ಮಲ್ಲಿರೋ 500 ಮತ್ತು 1000 ರೂಪಾಯಿ ನೋಟುಗಳನ್ನು ಬ್ಯಾಂಕ್ಗಳಿಗೆ ನೀಡಿ ಬದಲಿಸಿಕೊಳ್ಳೋದಕ್ಕೆ ಮತ್ತು ಹಳೆ ನೋಟುಗಳನ್ನು ತಮ್ಮ ಖಾತೆಗಳಿಗೆ ಜಮಾ ಮಾಡಿಕೊಡೋದಕ್ಕೆ ಮೋದಿಯವರು ಕೇವಲ 52 ದಿನಗಳ ಕಾಲಾವಕಾಶವನ್ನ ನೀಡಿದ್ರು. ನೋಟು ರದ್ದತಿಯ ದಿಢೀರ್ ನಿರ್ಧಾರದಿಂದ ದಿಕ್ಕು ತೋಚದಂತಾದ ಜನಸಾಮಾನ್ಯರು ತಮ್ಮಲ್ಲಿದ್ದ ಹಳೆಯ ನೋಟುಗಳನ್ನು ಬದಲಾಯಿಸಿಕೊಳ್ಳೋದಕ್ಕೆ ಕಷ್ಟಪಟ್ಟರು. ಬಿಸಿಲು, ಮಳೆ, ಗಾಳಿ ಅಂತಾನು ನೋಡದೆ ಬ್ಯಾಂಕ್ಗಳ ಮುಂದೆ ದಿನವಿಡೀ ಸರತಿ ಸಾಲಿನಲ್ಲಿ ಅವರು ಕಾಯಬೇಕಾಯ್ತು. ನಿತ್ಯದ ಕೆಲಸಗಳನ್ನ ಬಿಟ್ಟು ಹಣವನ್ನ ತೆಗೆಯೋದಕ್ಕೆ ಎಟಿಎಂಗಳ ಮುಂದೆ ಸಾಲುಗಟ್ಟಿ ನಿಂತರು. ವಯಸ್ಸಾದವರು ಹಾಗೂ ಮಹಿಳೆಯರು ನಿತ್ರಾಣಗೊಂಡ್ರು. ಹಣ ತೆಗೆಯೋದಕ್ಕೆ ಮಿತಿ ಇದ್ದಿದ್ರಿಂದ ಪದೇ ಪದೇ ಬ್ಯಾಂಕ್ ಹಾಗೂ ಎಟಿಎಂಗಳಿಗೆ ಎಡತಾಕಬೇಕಾದ ಸ್ಥಿತಿ ಎದುರಾಯಿತು. ದಿನಗೂಲಿ ಕಾರ್ಮಿಕರು ತಮ್ಮ ದೈನಂದಿನ ಕೂಲಿಯನ್ನ ಕಳೆದುಕೊಳ್ಬೇಕಾಯಿತು. ನಗದು ಹಣದ ಮೇಲೆ ಅವಲಂಬಿತರಾಗಿದ್ದ ಹಳ್ಳಿಗರು ಹಾಗೂ ಸಣ್ಣ ಪಟ್ಟಣಗಳ ನಿವಾಸಿಗಳು ಬ್ಯಾಂಕ್ ಹಾಗೂ ಎಟಿಎಂ ಸೌಲಭ್ಯವಿರೋ ನಗರಗಳಿಗೆ ಬರೋ ಅನಿವಾರ್ಯ ಕೂಡ ಸೃಷ್ಟಿಯಾಯಿತು. ಈ ಪ್ರಕ್ರಿಯೆಯಲ್ಲಿ ಹತ್ತಾರು ಜನ ತಮ್ಮ ಪ್ರಾಣವನ್ನ ಕಳೆದುಕೊಂಡ್ರು. ತಮ್ಮ ಅಗತ್ಯಗಳಿಗೆ ಬೇಕಾದಷ್ಟು ಹಣ ಇಲ್ಲದೆ ಜನರು ಪರದಾಡಬೇಕಾಯಿತು. ಈ ಕ್ರಮಕ್ಕೆ ಇಡೀ ದೇಶದಾದ್ಯಂತ ಆಕ್ರೋಶ ವ್ಯಕ್ತ ಆಗಿತ್ತು. ಬಡ ಜನತೆ ಅಸಹಾಯಕತೆಯಿಂದ ಅಳ್ತಾ ಇರೋ ದೃಶ್ಯಗಳು ನೋಟ್ ಬ್ಯಾನ್ ಸಮಯದಲ್ಲಿ ಸಾಮಾನ್ಯ ಆಗ್ಬಿಟ್ಟಿತ್ತು. ನೋಡ್ತಾ ಇದ್ದಂತೆಯೇ ಇಡೀ ದೇಶದಲ್ಲಿ ಮನುಷ್ಯ ನಿರ್ಮಿತ ದುರಂತವೊಂದು ನಡೆದೇ ಹೋಯಿತು. ಕಡಿಮೆ ಅವಧಿಯಲ್ಲಿನೇ ಹಣವನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತ ಹೇಳಿದಾಗ ಜನರು ನಿಜಕ್ಕೂ ಕೂಡ ಕಂಗಾಲಾದ್ರು. ಹಲವಾರು ಸಾವು ನೋವುಗಳು ಸಂಭವಿಸಿದ್ವು. ಬಡವರು ಬಿಸಿಲಿನಲ್ಲಿ ಕ್ಯೂನಲ್ಲಿ ನಿಂತು ಸತ್ರು. ಆದರೆ ಶ್ರೀಮಂತರು ಸಾಲಿನಲ್ಲಿ ನಿಂತದ್ದು ಕಾಣಿಸ್ಲೇ ಇಲ್ಲ. ಮೋದಿಯವರು ಆರಂಭದಲ್ಲಿ ಶ್ರೀಮಂತರಿಗೆ ಇದರಿಂದ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರು. ಆದರೆ ನಿಜಕ್ಕೂ ಕೂಡ ಸಮಸ್ಯೆ ಆಗಿದ್ದು ಬಡವರಿಗೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
2016ರ ಡಿಸೆಂಬರ್ 30ರವರೆಗೂ ಹಳೆಯ ನೋಟುಗಳನ್ನು ಜನರು ಬ್ಯಾಂಕ್ಗಳಲ್ಲಿ ಠೇವಣಿ ಇಡಬಹುದು ಅಂತ ಪ್ರಧಾನಿಯವರು ನವೆಂಬರ್ 8ರಂದು ಪ್ರಕಟಿಸಿದ್ರು. ಠೇವಣಿಗೆ ಮಿತಿ ಇರಲಿಲ್ಲ. ಈ ಬಳಿಕ ಪ್ರತಿದಿನವೂ ಕೂಡ ಹೊಸ ನಿಯಮಗಳು ಬರೋದಕ್ಕೆ ಆರಂಭ ಆಯಿತು. ಅಲ್ಲಿಂದ 42 ದಿನಗಳ ಅವಧಿಯಲ್ಲಿ 54 ಹೊಸ ಸುತ್ತೋಲೆಗಳನ್ನು RBI ಹಾಗೂ ಸರ್ಕಾರ ಪ್ರಕಟ ಮಾಡಿದ್ವು. ಜನರು ಈ ನಿಯಮಾವಳಿಗಳ ಗೊಂದಲದಲ್ಲಿ ಸಿಲುಕೋದ್ರು. ಯಾವ್ದು ಹೊಸದು ಯಾವ್ದು ಹಳೆದು ಅನ್ನೋದೇ ಜನರಿಗೆ ಗೊತ್ತಾಗದೇ ಇರುವಷ್ಟು ಗೊಂದಲ ಸೃಷ್ಟಿಯಾಯಿತು. ಬ್ಯಾಂಕ್ಗಳಲ್ಲಿ 4,000 ರೂಪಾಯಿ ಮೌಲ್ಯದ ನೋಟನ್ನು ಬದಲಿಸ್ಕೊಳ್ಬಹುದು, ATMಗಳಲ್ಲಿ 2,000 ರೂಪಾಯಿ ನಗದನ್ನು ಹಿಂಪಡಿಬಹುದು. ಹಾಗೆಯೇ ಬ್ಯಾಂಕ್ ಶಾಖೆಗಳಲ್ಲಿ ದಿನಕ್ಕೆ 10,000 ರೂಪಾಯಿ ಮತ್ತು ವಾರಕ್ಕೆ 20,000 ರೂಪಾಯಿ ಹಣವನ್ನು ಹಿಂಪಡಿಬಹುದು ಅನ್ನೋ ಮಿತಿಯನ್ನ ಪ್ರಧಾನಿ Narendra Modi ಅವರು ಮೊದಲು ಪ್ರಕಟ ಮಾಡಿದ್ರು. ನವೆಂಬರ್ 13ಕ್ಕೆ ಜಾರಿಗೆ ಬಂದ ಹೊಸ ನಿಯಮದ ಪ್ರಕಾರ ನೋಟು ಬದಲಾವಣೆಯ ಮೊತ್ತವನ್ನ 4,500ಕ್ಕೆ, ಹಾಗೆಯೇ ATMನಲ್ಲಿ ಹಣವನ್ನ ಹಿಂತೆಗೆದುಕೊಳ್ಳುವ ಮೊತ್ತವನ್ನ 2,500ಕ್ಕೆ ಹೆಚ್ಚಳ ಮಾಡಲಾಯಿತು. ಜನರು ಈ ಹಣವನ್ನ ವಾಪಸ್ ಪಡೆಯೋದಕ್ಕೆ ಹಲವು ದಾರಿಯನ್ನ ಕಂಡುಕೊಂಡ್ರು. ಹೀಗಾಗಿ ನೋಟು ಬದಲಾವಣೆಗೆ ಬಂದ ಗ್ರಾಹಕರ ಬೆರಳಿಗೆ ಶಾಹಿಯನ್ನ ಹಾಕೋ ಹೊಸ ನಿಯಮ ನವೆಂಬರ್ 15ರಂದು ಜಾರಿಗೆ ಬಂತು. ಬ್ಯಾಂಕ್ಗಳಲ್ಲಿ ನೋಟನ್ನ ಬದಲಾಯಿಸಿಕೊಳ್ಳೋ ಮಿತಿಯನ್ನ ಮತ್ತೆ 2,000ಕ್ಕೆ ತಗ್ಗಿಸೋ ನಿಯಮ ನವೆಂಬರ್ 17ರಂದು ಜಾರಿಗೆ ಬಂತು. ಮದುವೆ ಖರ್ಚುಗಳಿಗೆ 2.5 ಲಕ್ಷದ ಮಿತಿಯನ್ನ ವಿಧಿಸೋ ಮತ್ತೊಂದು ಸುತ್ತೋಲೆ ಬಂತು. 2 ಲಕ್ಷಕ್ಕಿಂತ ಹೆಚ್ಚು ಹಣವನ್ನ ಜಮೆ ಮಾಡಿದವರು ಹಣವನ್ನ ವರ್ಗಾವಣೆ ಮಾಡಬೇಕಾದ್ರೆ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ ಕಡ್ಡಾಯ ಮಾಡಲಾಗಿತ್ತು. 5,000ಕ್ಕಿಂತ ಹೆಚ್ಚು ಮೌಲ್ಯದ ಹಳೆಯ ನೋಟುಗಳನ್ನು ಡಿಸೆಂಬರ್ 30ರೊಳಗೆ ಒಮ್ಮೆ ಮಾತ್ರ ಬದಲಿಸಿಕೊಳ್ಳೋ ಇನ್ನೊಂದು ಆದೇಶ ಡಿಸೆಂಬರ್ 13ರಂದು ಬಂತು. ವಿರೋಧ ವ್ಯಕ್ತ ಆಗ್ತಾ ಇದ್ದಂತೆಯೇ ಈ ಆದೇಶ ರದ್ದಾಯಿತು. ಜನರ ಆಕ್ರೋಶವನ್ನ ತಣಿಸೋದು ಹಾಗೂ ಜನರು ಬ್ಯಾಂಕ್ಗಳಿಗೆ ನುಗ್ಗೋದನ್ನ ನಿಯಂತ್ರಿಸೋದಕ್ಕೆ ಸರ್ಕಾರ ಹಾಗೂ RBI ಸುತ್ತೋಲೆ ಮೇಲೆ ಸುತ್ತೋಲೆಗಳನ್ನು ಹೊರಡಿಸಿ ದಾಖಲೆಯನ್ನೇ ಸೃಷ್ಟಿ ಮಾಡಿಬಿಟ್ವು. ಇತ್ತ ಕಡೆ ತಮ್ಮ ಬಳಿ ಇದ್ದ 1,000 ರೂಪಾಯಿ ಹಾಗೂ 500 ರೂಪಾಯಿ ನೋಟುಗಳು ಮೋದಿಯವರು ಹೇಳೋ ಹಾಗೆ ಖಾಲಿ ಹಾಳೆಗಳಾಗ್ತವೆ ಅನ್ನೋ ಭಯದಲ್ಲಿ ಕಂಗಾಲಾಗಿ ಹೋಗಿದ್ದ ಜನರು ಹಣವನ್ನ ಬದಲು ಮಾಡಿಕೊಳ್ಳೋ ಧಾವಂತದಲ್ಲಿದ್ರು. ಇತ್ತ ಕಡೆ ಜನರ ಸಮಸ್ಯೆ ಹೆಚ್ಚಾದಾಗ, ಸಾವು ನೋವುಗಳು ಹೆಚ್ಚಾದಾಗ, ಇಡೀ ದೇಶದಾದ್ಯಂತ ಆಕ್ರೋಶ ವ್ಯಕ್ತ ಆಗ್ತಾ ಇದ್ದಂತೆಯೇ 2016ರ ಡಿಸೆಂಬರ್ 13ರಂದು ಗೋವಾದಲ್ಲಿ ಮಾತನಾಡಿದ್ದ ಪ್ರಧಾನಿ Narendra Modi ಅವರು, ನಾನು ದೇಶವನ್ನ ಕೇವಲ 50 ದಿನಗಳ ಕಾಲಾವಕಾಶವನ್ನ ಕೇಳ್ತೀನಿ. ಡಿಸೆಂಬರ್ 30ರ ನಂತರ ನನ್ನ ಕೆಲಸದಲ್ಲಿ ನ್ಯೂನ್ಯತೆಗಳಿದ್ರೆ ಅಥವಾ ನನ್ನ ಕೆಲಸದಲ್ಲಿ ಕೆಟ್ಟ ಉದ್ದೇಶ ಏನಾದರೂ ಕಂಡು ಬಂದ್ರೆ ದೇಶ ನನಗೆ ಕೊಡೋ ಶಿಕ್ಷೆಯನ್ನ ನಾನು ಅನುಭವಿಸೋದಕ್ಕೆ ಸಿದ್ಧ ಇದ್ದೀನಿ ಅಂತ ಭಾವೋದ್ವೇಗದಿಂದ Narendra Modi ಅವರು ಮಾತಾಡಿದ್ರು. ಆದ್ರೆ ಇಂದಿಗೆ ನೋಟ್ ಬ್ಯಾನ್ ಆಗಿ 9 ವರ್ಷಗಳು ಆಗಿದಾವೆ. ಆದ್ರೆ ನೋಟ್ ಬ್ಯಾನ್ ಬಗ್ಗೆ ಹೇಳಿದ್ದೊಂದು, ಆದ್ರೆ ಅದು ಆಗಿದ್ದೇ ಇನ್ನೊಂದು. 15 ಲಕ್ಷ ಕೋಟಿ ಹಣದ ಪೈಕಿ ಸುಮಾರು 4ರಿಂದ 5 ಲಕ್ಷ ಕೋಟಿಯಷ್ಟು ಹಣ ಹಿಂದಿರುಗಿ ಬರೋದಿಲ್ಲ ಅಂತ ಅಟಾರ್ನಿ ಜನರಲ್ ಮುಕುಲ್ ರೋಹಟ್ಗಿ ಅವರು ಸುಪ್ರೀಂ ಕೋರ್ಟ್ಗೆ ಹೇಳಿದ್ರು. ವಾಪಸ್ ಬಾರದ ಈ ಹಣ ಬಹುತೇಕ ಕಪ್ಪು ಹಣ ಆಗಿರುತ್ತೆ ಅನ್ನೋದು ಸರ್ಕಾರದ ಅಂದಾಜಾಗಿತ್ತು. ನೋಟು ರದ್ದತಿಯ ಬಳಿಕ ಇಷ್ಟು ಮೊತ್ತದ ಕಪ್ಪು ಹಣದ ಚಲಾವಣೆ ಸ್ಥಗಿತಗೊಂಡಂತಾಗತ್ತೆ ಅಂತ ಅವರು ಹೇಳಿದ್ರು. ಆದ್ರೆ ನೋಟು ರದ್ದತಿ ನಿರ್ಧಾರ ಪ್ರಕಟವಾದ ಕೇವಲ 35 ದಿನಗಳ ಒಳಗಾಗಿ 80% ಹಣ ಬ್ಯಾಂಕಿಂಗ್ ವ್ಯವಸ್ಥೆಗೆ ವಾಪಸ್ ಬಂತು. ಇದು ಸರ್ಕಾರದ ನೋಟು ರದ್ದತಿ ನಿರ್ಧಾರವನ್ನ ಪ್ರಶ್ನೆ ಮಾಡುತ್ತೆ. ಈ ದಿಢೀರ್ ನೋಟು ರದ್ದತಿಗೆ ಸರ್ಕಾರ ಆರಂಭದಲ್ಲಿ 4 ಕಾರಣಗಳನ್ನ ಕೊಡ್ತು. ಭ್ರಷ್ಟಾಚಾರಕ್ಕೆ ಕಡಿವಾಣವನ್ನ ಹಾಕ್ತೀವಿ, ಕಪ್ಪು ಹಣವನ್ನ ನಿಯಂತ್ರಿಸ್ತೀವಿ, ಖೋಟಾ ನೋಟನ್ನ ಚಲಾವಣೆಗೆ ತರೋದನ್ನ ತಡಿತೀವಿ, ಹಾಗೇನೆ ಭಯೋತ್ಪಾದಕರಿಗೆ ಹಣಕಾಸು ನೆರವು ಸಿಗದಂತೆ ನೋಡ್ಕೊಳ್ತೀವಿ. ಈ ಕಾರಣಗಳನ್ನ ಸರ್ಕಾರ ನೀಡಿತು. ಆದ್ರೆ 80% ಹಣ ಚಲಾವಣೆಗೆ ಬರ್ತಾ ಇದ್ದಂತೆನೆ ಸರ್ಕಾರದ ವರಸೆನೆ ಬದಲಾಗೋಯ್ತು. ಸರ್ಕಾರದ ವರಸೆ ಬದಲಾದ ಬಳಿಕ ಕಪ್ಪು ಹಣವನ್ನ ನಿಯಂತ್ರಿಸೋದಷ್ಟೇ ನೋಟು ರದ್ದತಿ ನಿರ್ಧಾರಕ್ಕೆ ಮುಖ್ಯ ಕಾರಣ ಅಲ್ಲ ಅಂತ ಸರ್ಕಾರ ಹೇಳ್ಕೊಂತು. ಆರ್ಥಿಕತೆಯಲ್ಲಿ ಅಚ್ಚುಕಟ್ಟುತನ ತರೋದು, ನಗದು ರಹಿತ ಆರ್ಥಿಕತೆಯನ್ನು ರೂಪಿಸೋದು, ನಗದು ಹಣದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋದು, ಡಿಜಿಟಲ್ ವಹಿವಾಟನ್ನ ಪ್ರೋತ್ಸಾಹಿಸೋದು, ತೆರಿಗೆ ಸಂಗ್ರಹವನ್ನ ಹೆಚ್ಚಳ ಮಾಡೋದು ಒಳಗೊಂಡಂತೆ ಸರ್ಕಾರ ಹತ್ತಾರು ಕಾರಣಗಳನ್ನ ಒಟ್ಟುಗೂಡಿಸಿ ಜನರ ಮುಂದೆ ಇಡ್ತು. ಆದರೆ ಮೋದಿಯವರ ಮೂಲ ಭಾಷಣದಲ್ಲಿ ಇವು ಯಾವುಗಳು ಕೂಡ ಉಲ್ಲೇಖ ಆಗೇ ಇರಲಿಲ್ಲ. ಪ್ರಧಾನಿ Narendra Modi ನೋಟನ್ನ ರದ್ದು ಮಾಡೋದಕ್ಕೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಅನುಮತಿಗೂ ಕೂಡ ಅವರು ಕಾಯಲಿಲ್ಲ. ಅವರು ಏಕಪಕ್ಷೀಯವಾಗಿ ಒಬ್ಬರೇ ತೀರ್ಮಾನವನ್ನ ತೆಗೆದುಕೊಂಡ್ರು ಅಂತ ನಂತರ ವರದಿಯಾಗಿತ್ತು. ಏನೇ ಆದರೂ ಕೂಡ ಪ್ರಧಾನಿ Narendra Modi ಅವರು ನೋಟ್ ಬ್ಯಾನ್ ಮಾಡುವಾಗ ಹೇಳಿದ್ದ ಉದ್ದೇಶಗಳು ಪೂರ್ಣ ಆಗಿದೆಯಾ? ಈ ನೋಟ್ ರದ್ದತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಶ್ನೆಗಳು ಭುಗಿಲೆದ್ದಿದ್ದಾವೆ. ಕಪ್ಪು ಹಣ ನಿರ್ಮೂಲನೆ ನೋಟು ರದ್ದತಿಯ ಪ್ರಮುಖ ಗುರಿಯಾಗಿತ್ತು. ಆದರೆ ಆ ಗುರಿಯಂತೆ ಮೋದಿಯವರ ನೋಟು ರದ್ದತಿಯಿಂದ ಕಪ್ಪು ಹಣ ಭಾರತಕ್ಕೆ ಏನಾದರೂ ವಾಪಸ್ ಬಂತ? ಭ್ರಷ್ಟಾಚಾರ ಏನಾದರೂ ಈ ದೇಶದಲ್ಲಿ ಕಡಿಮೆ ಆಯ್ತಾ? ಖೋಟಾ ನೋಟು ಹಾವಳಿ ತಡೆಯೋದು ಮತ್ತೊಂದು ಗುರಿಯಾಗಿತ್ತು. ಆದರೆ ಈಗ ಖೋಟಾ ನೋಟು ಹಾವಳಿ ಏನಾಗಿದೆ? ಇನ್ನು ನಗದು ರಹಿತ ಆರ್ಥಿಕತೆಯನ್ನ ಸೃಷ್ಟಿ ಮಾಡೋದು ನೋಟು ರದ್ದತಿಯ ಮತ್ತೊಂದು ಪ್ರಮುಖ ಗುರಿಯಾಗಿತ್ತು. ನೋಟ್ ಬ್ಯಾನ್ ಮಾಡದೇ ಇದ್ದಿದ್ರೆ ಡಿಜಿಟಲ್ ಪಾವತಿ ಹೆಚ್ಚುತ್ತಾ ಇರಲಿಲ್ವಾ? ಅಥವಾ ಡಿಜಿಟಲ್ ಪಾವತಿಯನ್ನ ಹೆಚ್ಚಳ ಮಾಡೋದಕ್ಕೆ ಬೇರೆ ಮಾರ್ಗಗಳೇ ಇರಲಿಲ್ವಾ? ಇನ್ನು 1000 ಮತ್ತು 500 ರೂಪಾಯಿ ನೋಟುಗಳ ಬ್ಯಾನ್ ಆದ ಒಂದು ತಿಂಗಳ ನಂತರ 2000 ಮತ್ತು 500 ಮುಖಬೆಲೆಯ ಹೊಸ ನೋಟುಗಳನ್ನ ಚಲಾವಣೆಗೆ ತರಲಾಯಿತು. ಈ ವೇಳೆ ಮಾಧ್ಯಮಗಳಲ್ಲಿ ಕುಳಿತು 2000 ನೋಟಿನ ಬಗ್ಗೆ ವರ್ಣನೆಯನ್ನ ಮಾಡಿದ್ದ ಪಬ್ಲಿಕ್ ಟಿವಿಯ HR Ranganath ಅವರು 2000 ನೋಟಿನಲ್ಲಿ ಸೂಪರ್ ಟೆಕ್ನಾಲಜಿ ಇದೆ ಅಂತ ಹೇಳಿದ್ರು.
2000 ರೂಪಾಯಿ ನೋಟಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ. ಬ್ಯಾಂಕು ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
ಎಸ್, ಕರೆಕ್ಟ್. ಇನ್ನೊಂದ್ಸರಿ ನಿಧಾನಕ್ಕೆ ಕೇಳಿ, ಅದು ಸೂಪರ್ ಟೆಕ್ನಾಲಜಿ, ಅದು ನಮ್ಗೆ ಗೊತ್ತಿತ್ತು.
ಓಕೆ, ಭೂಮಿಯ 120 ಅಡಿ ಮೀಟರ್ಗಳ ಕೆಳಗೆ ಇದ್ರೇನು ಅದನ್ನ ಡಿಟೆಕ್ಟ್ ಮಾಡುವಂತ ಟೆಕ್ನಾಲಜಿ ತಂದಿಟ್ಟಿದ್ದಾರಂತೆ. ಅದು 500ರಲ್ಲಿ ಹಾಕೋದಕ್ಕೆ ಖರ್ಚು ಜಾಸ್ತಿ ಆಗುತ್ತೆ ಅಂತ 2000 ರೂಪಾಯಲ್ಲಿ ಹಾಕ್ಬೇಕಂತಲೇ 2000 ರೂಪಾಯಿ ತಂದಿದ್ದಾರೆ. 1000 ರೂಪಾಯಿ ತಂದಿಲ್ಲ, 2000 ರೂಪಾಯಿ ತಂದಿದ್ದಾರೆ.
ನೀವು ಈ ವಿಡಿಯೋದಲ್ಲಿ ನೋಡುವಂತೆ ರಂಗನಾಥ್ ಅವರು ಎಷ್ಟು ಖುಷಿಯಿಂದ ಆರ್ಥಿಕ ತಜ್ಞ ವಿವೇಕ್ ಮಲ್ಯ ಅವರನ್ನ ಮಾತಾಡಿಸ್ತಾ ಇದ್ದಾರೆ. 2000 ನೋಟಿನಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ. ಬ್ಯಾಂಕ್ ಮತ್ತು ಪೋಸ್ಟ್ ಆಫೀಸ್ ಬಿಟ್ಟರೆ ಬೇರೆ ಯಾವ ಕಡೆಯಾದರೂ ಹಣವನ್ನು ನಾವು ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಮೂಲಕವಾಗಿ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಅವರು ಇದನ್ನು ತಿಳಿತಾರೆ. ಭೂಮಿಯ 120 ಅಡಿ ಆಳದಲ್ಲಿ ನಾವು ಹಣವನ್ನು ಕೂಡಿ ಇಟ್ಟಿದ್ರು ಕೂಡ ಕಂಡು ಹಿಡಿಬೋದು. ಈ ಟೆಕ್ನಾಲಜಿಯನ್ನು 500 ರೂಪಾಯಿಯಲ್ಲಿ ನಾವು ಬಳಕೆ ಮಾಡಿದ್ರೆ ಅಥವಾ ಹಾಕಿದ್ರೆ ಜಾಸ್ತಿ ಖರ್ಚಾಗುತ್ತೆ ಅಂತ ಹೇಳಿ ಬೇಕಂತಾನೆ 2000 ರೂಪಾಯಿ ನೋಟನ್ನು ಜಾರಿಗೆ ತರಲಾಗ್ತಾ ಇದೆ ಅಂತ ಆರ್ಥಿಕ ತಜ್ಞ ವಿವೇಕ್ ಅವರು ಹೇಳಿದ್ರೆ, ಇದು ಸೂಪರ್ ಟೆಕ್ನಾಲಜಿ ಅಂತ ನಂಗೆ ಗೊತ್ತಿತ್ತು, ಅದು ಗೊತ್ತಿದೆ ಅಂತಲೇ ನಾನು ನಿಮ್ಮ ಕೈಲಿ ಹೇಳಿಸ್ತಾ ಇದ್ದೀನಿ ಅಂತ ರಂಗನಾಥ್ ಅವರು ಹೇಳಿದ್ರು. ಆದರೆ ಇಷ್ಟೊಂದು ಟೆಕ್ನಾಲಜಿಯನ್ನು ಹೊಂದಿರೋ 2000 ನೋಟು ಹೊಸದಾಗಿ ಚಲಾವಣೆಗೆ ಬಂದು 7 ವರ್ಷ ಕಳೆಯುವಷ್ಟರಲ್ಲೇ ಈ ನೋಟುಗಳನ್ನು ಚಲಾವಣೆಯಿಂದ ತೆಗೆದುಹಾಕಲಾಯಿತು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
2000 ನೋಟಿನಲ್ಲಿ ಟೆಕ್ನಾಲಜಿ ಅಡಗಿದೆ, ಮೋದಿ ಮಾಸ್ಟರ್ ಮೈಂಡ್ ಅಂತ ಹೇಳಿದ್ದ ರಂಗನಾಥ್ ಅವರು ಈಗ ಮಾಯವಾಗಿರೋ ಟೆಕ್ನಾಲಜಿ ಬಗ್ಗೆ ಮಾತಾಡ್ತಾನೆ ಇಲ್ಲ. ಈ ಸಮಯದಲ್ಲಿನೇ ರಂಗನಾಥ್ ಅವರು ಚಿಪ್ ರಂಗ ಅನ್ನೋ ಹೆಸರನ್ನು ಕೂಡ ಗಳಿಸಿದ್ರು. ಈ ಚಿಪ್ ಬಗ್ಗೆ ಹಾಡಿ ಹೊಗಳಿದ ರಂಗನಾಥ್ ಮಾಧ್ಯಮಕ್ಕೂ ಹಾಗೂ ನೋಟ್ ಬ್ಯಾನ್ಗೂ ಇದೀಗ ಬರೋಬ್ಬರಿ 9 ವರ್ಷ. 2000 ಮುಖಬೆಲೆಯ ನೋಟುಗಳನ್ನು ಮುದ್ರಿಸೋದಕ್ಕೆ ಸಾವಿರಾರು ಕೋಟಿಯಷ್ಟು ವೆಚ್ಚ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಈ ನೋಟುಗಳನ್ನು ದೊರೆಯುವಂತೆ ಮಾಡೋದಕ್ಕೆ ATM ಯಂತ್ರಗಳನ್ನು ಮಾರ್ಪಡಿಸೋದಕ್ಕೆ ನೂರಾರು ಕೋಟಿ ವೆಚ್ಚ ಮಾಡಲಾಗಿತ್ತು. ಇಷ್ಟು ಪ್ರಮಾಣದ ಹಣವನ್ನ ಖರ್ಚು ಮಾಡಿ ಈಗ ಅಷ್ಟೂ ನೋಟುಗಳನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಖೋಟಾ ನೋಟುಗಳನ್ನ ಇಲ್ಲವಾಗಿಸ್ತೇವೆ ಅಂತ ಹೇಳಿ ಮೋದಿ ಸರ್ಕಾರ ಜಾರಿಗೆ ತಂದ 2000 ಮುಖಬೆಲೆಯ ಹೊಸ ನಕಲಿ ನೋಟುಗಳು ಕೂಡ ಹುಟ್ಕೊಂಡ್ವು. 2016-17ನೇ ಆರ್ಥಿಕ ವರ್ಷದಲ್ಲಿ ಇಂತಹ 638 ಖೋಟಾ ನೋಟುಗಳನ್ನು ಪತ್ತೆ ಹಚ್ಚಲಾಗಿತ್ತು. 2018-19ರಲ್ಲಿ ಗರಿಷ್ಠ 21,847 ಖೋಟಾ ನೋಟುಗಳನ್ನು ಪತ್ತೆ ಹಚ್ಚಲಾಗಿತ್ತು. ಹೀಗಿದ್ದಾಗ ಯಾವ ಟೆಕ್ನಾಲಜಿ 2000 ನೋಟಿನಲ್ಲಿತ್ತು? 2000 ನೋಟುಗಳನ್ನು ಬ್ಯಾನ್ ಮಾಡಬೇಕನ್ನೋ ಯೋಚನೆ ಅವರಿಗಿದ್ದಾಗ 2016ರಲ್ಲಿ ಈ ಯೋಜನೆಯನ್ನ ಯಾಕೆ ಜಾರಿಗೆ ತಂದ್ರು? ಬಡ ಜನರನ್ನ ಯಾಕೆ ಸಂಕಷ್ಟಕ್ಕೆ ದೂಡಿದ್ರು? ಈ ಬಗ್ಗೆ ಮೋದಿ ಅವರು ಹೇಳದೇ ಇದ್ರು ಕೂಡ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಇದಕ್ಕೆ ಉತ್ತರವನ್ನ ಕೊಡಲೇಬೇಕು. ಚಿಪ್ ಎಲ್ಲಿದೆ? ಜನರಿಗೆ ಇಷ್ಟೊಂದು ಸಮಸ್ಯೆಯನ್ನ ಉಂಟು ಮಾಡಿ ಮತ್ತೆ 2000 ನೋಟನ್ನ ಬ್ಯಾನ್ ಮಾಡಿದ್ ಯಾಕೆ ಅನ್ನೋದು ರಂಗನಾಥ್ ಅವರು ಹೇಳಲೇಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಮೋದಿ ಸರ್ಕಾರ ಭಾರತದ ಜನತೆಯ ಮೇಲೆ ನಡೆಸಿದ ಆರ್ಥಿಕ ಅತ್ಯಾಚಾರ ಇದು. ಈ ಆರ್ಥಿಕ ಅತ್ಯಾಚಾರವನ್ನ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಅತ್ಯದ್ಭುತ ಆರ್ಥಿಕ ಕ್ರಮ ಅಂತ ಆಧಾರವಿಲ್ಲದೆ ಹಾಡಿ ಹೊಗಳಿದ್ದು ನಿಜಕ್ಕೂ ಕೂಡ ದುರಂತ. ಆ ದುರಂತಕ್ಕೆ ಈಗ 9 ವರ್ಷ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.